ನಮಸ್ಕಾರ, Anu Vahini Kannada Tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ದಿನ ನಾನು ಸಿಂಹ ರಾಶಿಯ ಬಗ್ಗೆ ಅಕ್ಟೋಬರ್ ತಿಂಗಳಲ್ಲಿ ಹೇಗಿದೆ ಎನರ್ಜೀಸ್ ಅನ್ನೋದನ್ನು ನಾನು ಇವತ್ತು ನೋಡ್ತಾ ಇದ್ದೀನಿ. ಇದು sun, moon, rising, Venus, north node sign ಯಾರು ಬೇಕಾದ್ರೂ ಇದನ್ನು ವೀಕ್ಷಿಸ್ಬೋದು. ಇದು ಜನರಲ್ ರೀಡಿಂಗ್ ಅಂತ ಹೇಳ್ತೀವಿ. ಓಕೆ, ಸೊ ಇದು ಯಾರಿಗೆ ಅನ್ವಯಿಸುತ್ತೆ, ಎಷ್ಟು ಮಟ್ಟಿಗೆ ಇದು ನಿಮ್ಮ ಸಿಚುಯೇಷನ್ಗೆ ತಕ್ಕಂತೆ ಇದೆ, ಅದರಿಂದ ಏನಾದರೂ ನಿಮಗೆ ಅಡ್ವೈಸ್ ಸಿಕ್ಕಿದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, Anu Vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಒಂದು ವೇಳೆ ಇದರಲ್ಲಿರುವಂಥ ಒಂದು ಮೆಸೇಜಸ್ ನಿಮಗೆ ಅನುಗುಣವಾಗಿ ಇಲ್ಲ ಅಂತ ಅಂದರೆ ಬಿಟ್ಬಿಡಿ, ಪರವಾಗಿಲ್ಲ. ಬೇಕಾದಷ್ಟು ರೀಡಿಂಗ್ಸು ನನ್ನ ಚಾನಲ್ನಲ್ಲಿ ಇದೆ, ನೀವು ಅದನ್ನು ವೀಕ್ಷಿಸ್ಬೋದು. ಇನ್ನೊಂದು ವಿಷಯ, ನಾನು ಇಂಗ್ಲೀಷ್ನಲ್ಲಿ ಕೂಡ ಟ್ಯಾರೋ ರೀಡಿಂಗ್ಸ್ನ ಮಾಡ್ತೀನಿ. Empyrean Messages ಅಂತ ನಂದೊಂದು ಇನ್ನೊಂದು ಚಾನಲ್ ಇದೆ. ಡಿಸ್ಕ್ರಿಪ್ಷನ್ನಲ್ಲಿ ಅದರ ಒಂದು ಲಿಂಕ್ ಕೂಡ ಕೊಟ್ಟಿರ್ತೀನಿ. ಇಂಗ್ಲೀಷ್ ಟ್ಯಾರೋ ರೀಡಿಂಗ್ಸ್ನ ನೋಡೋದಕ್ಕೆ ಇಚ್ಛೆ ಇದ್ದರೆ ನೀವು ಅದನ್ನು ಕೂಡ ನೋಡ್ಬೋದು. ಓಕೆ, ಇವಾಗ ಶುರು ಮಾಡೋಣ. ಇಲ್ಲಿ ನಮಗೆ ಏಸ್ ಆಫ್ ಪೆಂಟಿಕಲ್ಸ್ ಇದೆ, King of Wands, Six of Wands, Two of Wands, Three of Wands, Lovers, Ace of Swords, Five of Cups, Judgment. ಇದಿಷ್ಟು ಕಾರ್ಡ್ಗಳು ನನಗೆ ಸಿಂಹರಾಶಿ, ಇಂಗ್ಲೀಷ್ನಲ್ಲಿ ಲಿಯೋ ಅಂತ ಕರಿತೀವಿ, ಆ ಒಂದು ಸೈನ್ಗೆ ನಾನಿವತ್ತು ಮಾಡ್ತಾ ಇದ್ದೇನೆ. ಸೊ ಏನಿದೆ ಅಂತ ನೋಡೋಣ. ಮೊದಲನೇದಾಗಿ, ಈ ಇಡೀ ತಿಂಗಳಲ್ಲಿ ನಿಮಗೆ ಬೇಕಾದಷ್ಟು ಹೊಸದೇನೋ ಶುರು ಮಾಡೋದಕ್ಕೆ ಅವಕಾಶಗಳು ಬರುತ್ತೆ, ಅಥವಾ ನೀವು ಶುರು ಮಾಡಬೇಕು ಅಂತ ಅಂದ್ಕೊಳ್ತೀರಾ, ಇಲ್ಲ ಅಂದರೆ ಶುರು ಮಾಡ್ತೀರಾ, ಯಾವುದಾದ್ರೂ ಆಗಿರ್ಬೋದು. ಸೊ ಬೇಸಿಕಲಿ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಶುರು ಮಾಡೋದು ಒಂದು ಹೊಸದೇನಾದರೂ ಅದಕ್ಕೆ ಒಂದು ರೂಪ ಕೊಡೋದು ಅಥವಾ ಹೊಸದು ಸ್ಟಾರ್ಟ್ ಮಾಡೋದು ಇಲ್ಲಿ ನನಗೆ ಕಾಣ್ತಾ ಇದೆ. ಓಕೆ, ಸೊ ಇಲ್ಲಿಂದ ನಿಮಗೆ ಏನಾದರೂ ಯಾರಾದರೂ ಏನಾದರೂ ಒಂದು ಗಿಫ್ಟ್ ಕೊಡ್ಬೋದು, ಅದು ಕೂಡ ಇರ್ಬೋದು, ಏನಾದರೂ ಒಂದು ಗಿಫ್ಟ್ ಕೊಡ್ಬೋದು. ಒಟ್ಟಿನಲ್ಲಿ ಒಂದು ಒಳ್ಳೆ ಖುಷಿಯಾದಂತಹ ತಿಂಗಳು ಅಂತ ಹೇಳಿ ನಾನಿಲ್ಲಿ ಓವರಾಲ್ ನೋಡ್ತಾ ಇದ್ದೇನೆ. ಸೊ ನಿಮಗೆ ಒಂದು ರೀತಿಯಾದಂತಹ ಒಂದು ತೃಪ್ತಿ ಇರತ್ತೆ, ಒಂದು ಮೂಮೆಂಟ್ ಇದೆ, ಅಂದರೆ ಮುಂದುವರಿಯೋದಕ್ಕೆ ಒಂದು ಅವಕಾಶ ಇದೆ, ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ.
ಇಲ್ಲಿ ಕಿಂಗ್ ಆಫ್ ವಾಂಡ್ಸ್ ಅಂತಲೂ ಇದೆ. ಸೊ ನೀವೇನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು. ಈಗಿರೋ ಅಂಥ ಒಂದು ಕೆಲಸದ ಜೊತೆಗೆ ಇನ್ನೊಂದು ಮಾಡೋದಿರ್ಬೋದು, ಅಥವಾ ಹೊಸದಾಗಿ ನೀವೇ ಒಂದು ಬಿಸ್ನೆಸ್ನ ಶುರು ಮಾಡ್ತಾ ಇರ್ಬೋದು. ಸೊ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಏನು ಅಂತ ಅಂದರೆ, ಒಬ್ಬ ಕಿಂಗ್ ಹೇಗೆ ಸ್ಟ್ರಾಂಗ್ ಆಗಿ ನಿಲ್ತಾನೆ. ಏನಾದರೂ ಒಂದು ಡಿಸಿಷನ್ ತಗೋಬೇಕು ಅಂತ ಅಂದರೆ ಬೇಕಾದಷ್ಟು ಜನ ಅವನ ಹತ್ರ ಮಿನಿಸ್ಟರ್ಸ್ ಇರ್ತಾರೆ. ಕಿಂಗ್ ಅನ್ನೋದು ಅವನದು ಒಬ್ಬನದೇ ಒಂದು ಡಿಸಿಷನ್, ಅವನು ಮಾತ್ರ ಅಲ್ಲ, ಅವನ ಜೊತೆ ಮಂತ್ರಿಗಳಿರ್ತಾರೆ, ಅವರೆಲ್ಲ ಸಲಹೆಗಳು ಕೊಡ್ತಾರೆ. ಕೊನೆಗೆ ಆ ಸಲಹೆಗಳೆಲ್ಲನೂ ಒಟ್ಟಿಗೆ ತಗೊಂಡು ತಾನು ಲಾಸ್ಟಲ್ಲಿ ನಿರ್ಧಾರ ಮಾಡ್ತಾನೆ, ಅವನೇ ಕಿಂಗ್. ಸೊ ಅದೇ ರೀತಿಯಾಗಿ ನಿಮಗೆ ಕೂಡ ಬೇಕಾದಷ್ಟು ನೀವು ಶುರು ಮಾಡಬೇಕು ಅಂತ ಅಂದ್ಕೊಂಡಾಗ ನಿಮ್ಗೆ ಬೇಕಾದಷ್ಟು ಸಲಹೆಗಳು ಬರ್ಬೋದು, ಸಜೆಷನ್ಸ್ ಬರ್ಬೋದು. ಅವ್ರು ಇವ್ರು ಬಂದು ಹೀಗೆ ಯಾಕೆ ಮಾಡಬಾರ್ದು, ಹಾಗೆ ಯಾಕೆ ಮಾಡಬಾರ್ದು ಅಂತೆಲ್ಲ ಹೇಳ್ಬೋದು. ಸೊ ಈ ಇಡೀ ತಿಂಗಳು ನಾನು ನೋಡ್ತಾ ಇರೋವಂಥದ್ದು ಇದರಲ್ಲಿ ಕಾಲ ಕಳೆಯುತ್ತೆ. ಅಂದರೆ ಯಾರೊಬ್ಬರು ಬಂದು ನಿಮಗೆ ಒಂದು ಅಡ್ವೈಸ್ ಕೊಡ್ತಾರೆ, ನೀವು ಅದನ್ನ ಬಗ್ಗೆ ಯೋಚನೆ ಮಾಡ್ತೀರಾ, ಬಟ್ ಕೊನೆಯಲ್ಲಿ ನಿಮ್ಮ ಡಿಸಿಷನ್ ಅದು ಆಗಿರತ್ತೆ. ಸೊ ತುಂಬ ದಿನದಿಂದ ನೀವು ಏನೋ ಮಾಡಬೇಕು ಮಾಡಬೇಕು, ಆ ಟೈಮ್ ಬರ್ತಾಯಿಲ್ಲ, ಟೈಮ್ ಆಗ್ತಾಯಿಲ್ಲ ಅಂತ ಹೇಳಿ ಅಂದ್ಕೊಳ್ತಾ ಇದ್ದರೆ ಅಕ್ಟೋಬರ್ ತಿಂಗಳು ಒಳ್ಳೆಯ ತಿಂಗಳು ನಿಮಗೆ ಶುರು ಮಾಡೋದಕ್ಕೆ ಅಂತ ಹೇಳಿ ನನಗಿಲ್ಲಿ ಕಾಣ್ತಾ ಇದೆ. ಸೊ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇವಾಗ ನೀವು ಸ್ಟಾರ್ಟ್ ಮಾಡಿ. ಏನಾದರೂ ಒಂದು ಅವಕಾಶ ಸಿಕ್ಕಾಗ ಆ ಚಾನ್ಸ್ ತಗೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಾದರೂ ಒಂದು ಕೆಲಸಕ್ಕೆ ಒಂದು ನಿಮಗೆ ಅಷ್ಟೊಂದು ಇಷ್ಟ ಇಲ್ಲದೆ ಇರ್ಬೋದು, ಬಟ್ ಯಾವ್ದಾದ್ರು ಒಂದು ಕೆಲಸದ ಅವಕಾಶ ಬರ್ಬೋದು, ಯಾವ್ದಾದ್ರು ಒಂದು ಪ್ರಾಜೆಕ್ಟ್ಸ್ ಇರ್ಬೋದು, ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು, ಬಟ್ ಆದ್ರೂ ಒಂದು ಚಾನ್ಸ್ ತಗೊಳ್ಳಿ ಅಂತ ಹೇಳಿ ಇಲ್ಲಿ ಒಂದು ನಿಮಗೆ ಸಂದೇಶ ಇದೆ. ಇನ್ನೊಂದೇನು ಅಂತ ಅಂದರೆ, ನಾನು ಹೇಳಿದ್ನಲ್ಲ ನಿಮಗೆ, ಎಷ್ಟೊಂದು ಜನ ಬಂದು ನಿಮಗೆ ಹೊಸದು ನೀವು ಶುರು ಮಾಡ್ತಾ ಇದ್ದೀರಾ ಅಂತ ಹೇಳಿ ಬೇಕಾದಷ್ಟು ನಿಮಗೆ ಸಲಹೆಗಳನ್ನ ಕೊಡ್ತಾರೆ. ಸೊ ನಿಮಗೆ ಅದು ಒಂದು ಓಪನ್ ಮೈಂಡ್ ಇರಬೇಕು. ಯಾಕೆಂದರೆ ಹೊಸದಾಗಿ ಶುರು ಮಾಡ್ಬೇಕಾದ್ರೆ ಕೆಲವು ಸಲ ನಮಗೇನು ಅನಿಸುತ್ತೆ, ನನಗೇ ಎಲ್ಲ ಗೊತ್ತು, ಅವ್ರ ಮಾತು ಯಾಕೆ ಕೇಳಬೇಕು ಅನ್ನೋ ಒಂಥರ ಅದು ನಮಗನ್ಸತ್ತೆ, ನಮಗೇ ಎಲ್ಲ ಗೊತ್ತು, ಇನ್ನೊಬ್ಬರು ಅಡ್ವೈಸ್ ನಾನು ಯಾಕೆ ತಗೊಳ್ಳಿ ಅಂತ ಹೇಳಿ ನಿಮ್ಗೆ ಅನಿಸ್ಬೋದು. ಆದರೆ ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಒಂದೊಂದು ಸಲ ನಾವು ಅವರ ದೃಷ್ಟಿಯಿಂದ ಕೂಡ ನಾವು ನೋಡಬೇಕಾಗತ್ತೆ. ಬಿಸ್ನೆಸ್ ಅನ್ನೋದನ್ನು ನಾವು ಯಾರಿಗೋಸ್ಕರ ಮಾಡ್ತಾಯಿದ್ದೀವಿ, ನಾವು ಏನು ಬೇಕು ಬಿಸ್ನೆಸ್ನಲ್ಲಿ ಹೇಗೆ ಅಂತಂದರೆ ಎರಡು ಥರ ಇದೆ. ಒಂದು, ನಮ್ಮ ಹತ್ರ ಇರೋದನ್ನು ನಾವು ಅವ್ರಿಗೆ ಕೊಡೋದು, ಇದನ್ನು ತಗೊಳ್ಳಿ ತಗೊಳ್ಳಿ ಅಂತ ಹೇಳಿ. ಇನ್ನೊಂದು, ಅವ್ರಿಗೇನು ರಿಕ್ವೈರ್ಮೆಂಟ್ ಇದೆ ಅದನ್ನು ನಾವು ತಯಾರಿ ಮಾಡೋವಂಥದ್ದು. ಸೊ ಆ ಥರ ಇದ್ದಾಗ ಅವ್ರಿಗೆ ಯಾವ ನಮ್ಮ ಕಸ್ಟಮರ್ಸ್ ಅಥವಾ ಯಾರಿರ್ತಾರೆ ಅವರ ಕಣ್ಣಿಂದ ಅವ್ರ ದೃಷ್ಟಿಯಿಂದ ನೋಡಬೇಕಾಗತ್ತೆ ನಮ್ಮ ಬಿಸ್ನೆಸ್ನ. ಅವರ ಕಡೆಯಿಂದ ಹೇಗೆ ಅನಿಸ್ತಾ ಇದೆ, ಏನು ಯೋಚನೆ ಮಾಡ್ಬೋದು ಅಂಥೇಳಿ ಅದ್ರ ಕಡೆಯಿಂದ ಯೋಚನೆ ಮಾಡಿ ಆಮೇಲಿಂದ ಡಿಸೈಡ್ ಮಾಡಬೇಕಾಗತ್ತೆ. ಸೊ ಅದನ್ನೇ ಇಲ್ಲಿ ನಿಮಗೆ ಒಂದು ಅದರ ಒಂದು ಮೆಸೇಜ್ ಇದೆ. ಒಂದು, ನೀವು ಒಂದೇ ಥರ ಯೋಚನೆ ಮಾಡ್ತಾಯಿದ್ರೆ ಸ್ವಲ್ಪ ಬೇರೆ ಥರ ಯೋಚನೆ ಮಾಡಿ, ಇನ್ನೊಂದು ಕಡೆಯಿಂದನೂ ಕೂಡ ಯೋಚನೆ ಮಾಡಿ ಅಂತ ಒಂದು ಸಲಹೆ ಕೂಡ ಇಲ್ಲಿ ಇದೆ. ಬಟ್ ಏನು ಅಂತ ಅಂದರೆ, ಇಷ್ಟೊಂದೆಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ಆಮೇಲಿಂದ ನಿಮಗೆ ಇದು ಇಷ್ಟೊಂದೆಲ್ಲ ನೀವು ಆಲ್ಮೋಸ್ಟ್ ರೆಡಿ ಆಯಿತು, ನಾನು ಸ್ಟಾರ್ಟ್ ಮಾಡ್ತೀನಿ ಅಂದ್ಕೊಳ್ಬೇಕಾದ್ರೆ ಯಾತಕ್ಕೋ ಒಂದಕ್ಕೆ ನಿಮಗೆ ಯಾವಾಗಲೂ ಭಯ ಆಗುತ್ತೆ. ಇದು ಮುಂಚಿನಿಂದನೂ ಇರ್ಬೋದು ಅಥವಾ ಈಗಲೂ ಕೂಡ ಇರ್ಬೋದು. ಕೋಲ್ಡ್ ಫೀಟ್ ಅಂತ ಹೇಳ್ತೀವಿ. ಕೋಲ್ಡ್ ಫೀಟ್ ಅಂದರೆ ಏನೋ ಒಂಥರ ಎಲ್ಲ ಕಾಲೆಲ್ಲ ತಣ್ಣ ತಣ್ಣಗಾಗೋದು, ಮುಂದಕ್ಕೆ ಹೋಗೋಕ್ಕೆ ಭಯ, ಮುಂದುವರ್ಸೋಕ್ಕೆ ಭಯ, ಮುಂದೆ ಹೆಜ್ಜೆ ಇಡೋಕ್ಕೆ ಭಯ. ಈಗ ಒಂದೊಂದ್ಸಲ ಸ್ಟೇಜ್ ಹತ್ತಿದ ಮೇಲೆ ಭಯ ಆಗತ್ತೆ ಆ ಥರ. ಸೊ ನಿಮಗೆ ಎಲ್ಲದೂ ರೆಡಿ ಆದಮೇಲೂ ಕೂಡ ಈ ಥರ ಈ ಥರ ಅಂತ ಎಲ್ಲದೂ ರೆಡಿ ಸೆಟ್ ಆದಮೇಲೂ ಕೂಡ ಏನೋ ಒಂದು ರೀತಿಯಾದಂಥ ಭಯ ನಿಮಗೆ ಬರ್ಬೋದು. ಡಿಸೈಡ್ ಮಾಡೋಕ್ಕೆ ನಿಮಗೆ ಕಷ್ಟ ಆಗ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಹಿಂದೇಟಾಗ್ತಾ ಇದ್ದೀರಾ ನೀವು, ಏನೋ ಒಂದು ಭಯ. ಓಕೆ, ಬಟ್ ಆದರೆ ಇಲ್ಲಿ ನಿಮಗೆ ಇರೋವಂಥದ್ದು ಒಂದು ಮೆಸೇಜ್ ಏನಿದೆ ಅಂತ ಅಂದರೆ, ನೀವು ಒಂದು ಲೀಡ್ ಮಾಡುವಂಥ ಒಂದು ಗುಣ ನಿಮ್ಮಲ್ಲಿದೆ. ಲೀಡ್ ಮಾಡೋದು ಅಂತ ಅಂದರೆ ಮುಂದೆ ನಿಂತ್ಕೊಂಡು ನಡೆಸೋ ಅಂಥದ್ದು, ಆ ಒಂದು ಶಕ್ತಿ ನಿಮಗಿದೆ. ನೀವು ಲಿಯೋ, ಸಿಂಹ. ಸೊ ನಿಮಗೆ ನ್ಯಾಚುರಲ್ ಆಗಿ ಆ ಟ್ಯಾಲೆಂಟ್ ಇದೆ. ಓಕೆ, ನ್ಯಾಚುರಲ್ ಆಗಿ ನಿಮಗೆ ಒಂದು ಲೀಡರ್ ಥರ ಒಂದು ಟ್ಯಾಲೆಂಟ್ ಇದೆ, ಲೀಡ್ ಮಾಡುವಂಥ ಒಂದು ಟ್ಯಾಲೆಂಟ್ ಇದೆ. ಸೊ ಅದನ್ನು ಮರಿಬೇಡಿ. ಸೊ ಮುಂದಕ್ಕೆ ಹೆಜ್ಜೆ ಇಡಿ, ಯಾವುದಕ್ಕೂ ಭಯ ಪಡೋದು ಬೇಡ ಅಂತ ಕೂಡ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಒಳ್ಳೊಳ್ಳೆ ಒಂದು ಅಪ್ರಿಸಿಯೇಷನ್ ಕೂಡ ಸಿಗುವಂಥ ಒಂದು ಚಾನ್ಸ್ ಇದೆ. ನೀವು ಏನಾದರೂ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆಗಳು ಕಾಡ್ತಾ ಇದ್ದರೆ ಅದೆಲ್ಲದಕ್ಕೂ ಎಸ್ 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 ಆಗತ್ತೆ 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 ಅನ್ನೋ ಒಂದು ಉತ್ತರ ನನಗಿಲ್ಲಿ ಸಿಗ್ತಾ ಇದೆ.
ಓಕೆ, ಸೊ ನೀವು ಏನು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀರಾ, ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀರಾ, ಇದೇನೂ ಇಲ್ಲದೇ ಇದ್ರೂ ಕೂಡ ಅಕ್ಟೋಬರ್ ತಿಂಗಳಲ್ಲಿ ನೀವು ಕಷ್ಟಪಟ್ಟು ನೀವು ಕೆಲಸ ಮಾಡ್ತಾ ಇರೋದಕ್ಕೆ ಒಂದು ಒಳ್ಳೆ ಅದಕ್ಕೆ ರಿವಾರ್ಡ್ ಬರುತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಏನೋ ಒಂದು ಗಿಫ್ಟ್ ಬರ್ಬೋದು, ಅಥವಾ ನಿಮಗೆ ಏನಾದರೂ ಒಂದು ಸರ್ಟಿಫಿಕೇಟ್ ಬರ್ಬೋದು, ಒಂದು ಪ್ರಶಂಸೆ ಬರ್ಬೋದು. ಆ ರೀತಿಯಾಗಿ ಏನೋ ಒಂದು ನಿಮಗೆ ಒಂದು ರೆಕಗ್ನಿಷನ್, ಯಾರೋ ಒಬ್ಬರು ಒಂದು ಒಳ್ಳೆ ಮಾತು ಹೇಳ್ಬೋದು ನಿಮ್ಮ ಬಗ್ಗೆ, ಈ ಥರ. ಸೊ ಒಂದು ಒಳ್ಳೆ ನಿಮ್ಮ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಬರುತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಇನ್ನೊಂದು ಏನು ಕಾಷನ್ ಅಂತ ಅಂದರೆ, ನೀವೇನಾದರೂ ಇದನ್ನು ಬಿಸ್ನೆಸ್ ಬಗ್ಗೆನೇ ಏನಾದರೂ ನೀವು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ, ಅಕಸ್ಮಾತ್ ನೀವು ಇನ್ನೊಬ್ಬರ ಜೊತೆ ಸೇರ್ಕೊಂಡು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಕು ಅಂತ ಇದ್ದರೆ ಇವಾಗ ಸದ್ಯಕ್ಕೆ ಅವಾಯ್ಡ್ ಮಾಡಿ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಸದ್ಯಕ್ಕೆ ಪಾರ್ಟ್ನರ್ಶಿಪ್ನಲ್ಲಿ ಸ್ವಂತ ಮಾಡೋಂಗಿದ್ರೆ ಮಾಡಿ, ಬೇರೆಯವರಿಂದ ನೀವು ಅಡ್ವೈಸ್ ಕೂಡ, ಸಜೆಷನ್ಸ್ ತೊಗೊಳ್ಳಿ, ಅಡ್ವೈಸ್ ತೊಗೊಳ್ಳಿ, ಎಲ್ಲ ಮಾಡಿ. ಆದರೆ ಸದ್ಯಕ್ಕೆ ಪಾರ್ಟ್ನರ್ಶಿಪ್ ಬೇಡ, ಸ್ವಂತ ನೀವು ಮಾಡ್ತಾಯಿರಿ. ಮುಂದಕ್ಕೆ ಬೇಕಾದ್ರೆ ನೀವು ಪಾರ್ಟ್ನರ್ಶಿಪ್ ಮುಂದೆ ಎನರ್ಜೀಸ್ ಚೇಂಜ್ ಆಗ್ಬೋದು, ಆವಾಗ ನೀವು ಪಾರ್ಟ್ನರ್ಶಿಪ್ಗೆ ಮಾಡಿ, ಅಂದರೆ ಇನ್ನೊಬ್ಬರ ಜೊತೆ ಸೇರ್ಕೊಂಡು ಮಾಡೋವಂಥದ್ದು. ಈಗ ಸದ್ಯಕ್ಕೆ ಅದು ಅವಾಯ್ಡ್ ಮಾಡಿ, ಅದು ಬೇಡ ಅಂತ ಹೇಳಿ ಇಲ್ಲಿ ಒಂದು ಸಂದೇಶ ಇದೆ. ಓಕೆ, ಸೊ ಇಲ್ಲಿ ನಿಮ್ಮಲ್ಲಿ ನಿಮಗೆ ಫಸ್ಟು ನಂಬಿಕೆ ಬರಬೇಕು. ಇದೆಷ್ಟೊಂದೆಲ್ಲ ಇದೆಯಲ್ವಾ, ಎಲ್ಲವುದೂ ನಿಮಗೆ ಒಳ್ಳೊಳ್ಳೆ ಎನರ್ಜೀಸ್ ಇದೆ ಈ ತಿಂಗಳಲ್ಲಿ. ನಿಮ್ಮಲ್ಲಿ ನೀವು ಕ್ಲಿಯರ್ ಕಟ್ಟಾಗಿ ನಿಮ್ಮ ಮನಸ್ಸಲ್ಲಿ ಕ್ಲಿಯರಾಗಿ ಇರಬೇಕು. ಒಂದು ಶುರು ಮಾಡಬೇಕಂದ್ರೆ ಕ್ಲಿಯರ್, ಆ ಕ್ಲಾರಿಟಿನ ತಂದ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ನೀವು 10 ಸಲ ಯೋಚನೆ ಮಾಡಿದ್ರೂ ಪರವಾಗಿಲ್ಲ, ಕೊನೆಗೆ ನೀವು ಮುಂದಕ್ಕೆ ಹೆಜ್ಜೆ ಇಡಬೇಕಾದ್ರೆ ಕ್ಲಿಯರ್ ಮೈಂಡ್ ಇರಬೇಕು. ಅಲ್ಲಿವರೆಗೂ ಮುಂದಕ್ಕೆ ಹೆಜ್ಜೆ ಇಡೋಕ್ಕೆ ಹೋಗಬೇಡಿ. ಸೊ ಆ ಕ್ಲಾರಿಟಿ ಇದೆಯಾ ನೋಡಿಕೊಂಡು, ಅಥವಾ ಒಂಥರ ಡೌಟ್ಫುಲ್ ಆಗಿದ್ದರೆ, ಡಿಸೈಡ್ ಮಾಡೋಕ್ಕಾಗ್ದೇ ಇದ್ದರೆ, ಏನೋ ಒಂದು ಸಲ ಒಂಥರ ಅಷ್ಟು ನನಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಇದ್ದರೆ ನೀವು ಈಗ ಸದ್ಯಕ್ಕೆ ಮಾಡೋದು ಬೇಡ. ಆದರೆ 100% ಕ್ಲಿಯರ್ ಆಗಿದೆ ಮೈಂಡ್ ಅಂತ ಅಂದರೆ ಮುಂದಕ್ಕೆ ಹೆಜ್ಜೆ ಇಡಿ. ಓಕೆ, ಇನ್ನೊಂದೇನು ಅಂದರೆ ಈ ತಿಂಗಳಲ್ಲಿ ತುಂಬ ನಿಮಗೆ ಈ ಕೆಲಸದಿಂದನೋ ಏನೋ ಅಥವಾ ಇಷ್ಟೊಂದು ಯೋಚನೆ ಮಾಡೋದ್ರಿಂದನೋ ಏನೋ ತುಂಬ ಒಂಥರ ಎಕ್ಸಾಸ್ಟೆಡ್ ಆಗಿರ್ತೀರ. ಎಕ್ಸಾಸ್ಟೆಡ್ ಅಂದರೆ ತುಂಬ ಒಂಥರ ಸುಸ್ತಾಗಿ ಹೋಗಿರ್ತೀರ. ಅಷ್ಟೊಂದು ಒಂಥರ ಕೆಲಸ ಇರ್ಬೋದು, ಅಥವಾ ಸುತ್ತಾಡೋದಿರ್ಬೋದು, ಅಥವಾ ಸುಮ್ಮನೆ ಒಂದೊಂದು ಸಲ ತುಂಬ ಯೋಚನೆ ಮಾಡ್ತಾಯಿದ್ರೂ ಕೂಡ ಆಗಲ್ಲಪ್ಪ, ಇನ್ನು ಜಾಸ್ತಿ ನಂಗೆ ಯೋಚನೆ ಮಾಡೋಕ್ಕಾಗಲ್ಲ ಇದ್ರ ಬಗ್ಗೆ ಅಂತ ಅನಿಸತ್ತೆ. ಸೊ ನಾವು ಫಿಸಿಕಲಾಗಿ ಏನು ಕೆಲಸ ಮಾಡದೇ ಇದ್ರೂ ಕೂಡ, ಶ್ರಮ ಪಡದೇ ಇದ್ರೂ ಕೂಡ, ಮೆಂಟಲಿ ನಾವು ತುಂಬ ಯೋಚನೆ ಮಾಡ್ತಾಯಿದ್ರೂ ಕೂಡ ಅದು ಎಕ್ಸಾಸ್ಟ್ ಆಗೋಗ್ತೀವಿ ನಾವು. ಸೊ ಆ ರೀತಿಯಾಗಿ ನಿಮಗೆ ಅನಿಸ್ಬೋದು, ಎಕ್ಸಾಸ್ಟ್ ಆಗ್ಬೋದು. ಬಟ್ ಅದೆಲ್ಲ ನಿಮಗೆ ಒಳ್ಳೆ ರಿಸಲ್ಟ್ ಕೊಡತ್ತೆ. ಅದೆಷ್ಟೆಲ್ಲ ನೀವು ಕಷ್ಟಪಡ್ತಾ ಇದ್ದೀರಲ್ಲ, ಅದು ಒಳ್ಳೆ ರಿಸಲ್ಟ್ ಕೊಡತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಯಾರು ನಿಮಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಥವಾ ಇದಕ್ಕೆ ಅಷ್ಟು ಎನ್ಕರೇಜ್ ಮಾಡ್ತಾ ಇಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅನಿಸಿದ್ರೆ, ಇದು ಫೈವ್ ಆಫ್ ಕಪ್ಸ್ ಅಂತ ಹೇಳ್ತೀವಿ. ಕಪ್ಸ್ ಅಂದರೆ ಎಮೋಷನ್ಸ್. ಕೆಲವರು ಒಂದೊಂದು ಸಲ ನಾವು ಒಳ್ಳೆ ಕೆಲಸ ಮಾಡ್ತಾಯಿದ್ರೂ ಕೂಡ ಏನೋ ಒಂದು ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ, ಅಷ್ಟು ಒಂಥರ ಸಪೋರ್ಟಿವ್ ಆಗಿ ಎನ್ಕರೇಜ್ ಮಾಡೋದಿಲ್ಲ. ಸೊ ಆ ಥರ ಕೆಲವೊಬ್ಬರು ಇರ್ತಾರೆ. ಆ ಥರ ನಿಮಗೆ ಯಾರಾದ್ರು ಇದ್ದರೆ ಅವರಿಂದ ಸ್ವಲ್ಪ ದೂರ ಇರಿ. ನೀವು ಶುರು ಮಾಡೋವರೆಗೂ ಅಂಥವ್ರನ್ನ ಹತ್ತಿರ ಸೇರಿಸ್ಬೇಡಿ. ಓಕೆ, ಯಾಕೆಂದರೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಈ ಒಂಥರ ಹಾಲಲ್ಲಿ ಹುಳಿ ಹಿಂಡ್ದಂಗೆ ಯಾರು ಒಬ್ಬರು ಮಾಡಿದ್ರೆ ಇಷ್ಟೊಂದೆಲ್ಲ ನೀವು ಶ್ರಮ ಪಟ್ಟಿದ್ದು ವ್ಯರ್ಥ ಆಗತ್ತೆ. ಹಾಗಾಗಿ ಈ ಥರ ಏನಾದರೂ ಯಾರು ಅದು ಯಾಕೆ ಮಾಡ್ತಾ ಇದೆಯಾ, ವೇಸ್ಟು, ಇದು ಸಕ್ಸಸ್ ಆಗಲ್ಲ, ಇದು ಹೇಳೋರು ಇರ್ತಾರೆ. ಆ ಥರ ಯಾರು ಇದ್ದರೆ, ಸಂಬಂಧಿಕರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರು ಇರ್ಬೋದು, ಈ ನೀವು ಇದನ್ನು ಶುರು ಮಾಡಿ ಮುಂದುವರ್ಸೋ ತನಕ ಅವರಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಹತ್ತಿರ ಸೇರಿಸ್ಬೇಡಿ ಅಂತ ಕೂಡ ಇಲ್ಲಿ ಮೆಸೇಜ್ ಇದೆ. ಓಕೆ, ಇನ್ನೊಂದೇನು ಅಂತ ಅಂದರೆ, ಒಂದೊಂದು ಸಲ ನಾವು ಏನಾದರೂ ಒಂದು ಕೆಲಸವನ್ನು ಶುರು ಮಾಡಿದ್ಮೇಲೆ ಅದು ಚೆನ್ನಾಗಿ ಹೋಗ್ತಾ ಇದೆ ಅಂದಾಗ ಅಷ್ಟೊಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಹೋಗ್ತೀವಿ. ಸೊ ಇಲ್ಲಿ ಒಂದು ಮೆಸೇಜ್ ಏನಿದೆ ಅಂತ ಅಂದರೆ, ಈ ಜಡ್ಜ್ಮೆಂಟ್ ಅಂತ ಹೇಳಿ, ಜಡ್ಜ್ಮೆಂಟ್ ಅಂತ ಅಂದರೆ ಸರಿ ತಪ್ಪು ಅದನ್ನು ನಾವು ನೋಡೋದು. ಸೊ ಇಲ್ಲಿ ನೀವು ಆಲ್ರೆಡಿ ಏನಾದರೂ ಶುರು ಮಾಡಿ, ಏನಾದರೂ ಒಂದು ನಿಮ್ಮ ಪರ್ಸ್ನಲ್ ಜೀವನದಲ್ಲೂ ಕೂಡ ಇರ್ಬೋದು, ಆವಾಗವಾಗ ಒಂದೊಂದು ಸಲ ಅದನ್ನು ನಾವು ರಿಪೇರ್ ಮಾಡಬೇಕಾಗತ್ತೆ. ಹೇಗೆ ನಾವು ನಮ್ಮ ಗಾಡಿಗಳನ್ನ ಸರ್ವಿಸಿಗೆ ಬಿಡ್ತೀವಲ್ವ, ಒಂದೊಂದು ಸಲ ಏನೂ ತೊಂದರೆ ಇರಲ್ಲ, ಗಾಡಿನಲ್ಲೇನೂ ತೊಂದರೆ ಇರಲ್ಲ, ಆದರೂ ಮಧ್ಯೆ ಅದನ್ನು ಒಂದು ಸಲ ಸರ್ವಿಸ್ ಮಾಡಿಸ್ತೀವಿ, ಮತ್ತೆ ಗಾಡಿ ಚೆನ್ನಾಗಿ ಓಡೋಕ್ಕೆ ಶುರು ಆಗುತ್ತೆ. ಸೊ ಅದೇ ರೀತಿಯಾಗಿ ಒಂದೊಂದು ಸಲ ಒಂದು ಚಿಕ್ಕ ಬ್ರೇಕ್ ತೊಗೊಂಡು ಇಲ್ಲಿವರೆಗೂ ಸರಿಯಾಗಿ ಮಾಡ್ತಾ ಇದ್ದೀನಾ, ಸರಿಯಾಗಿ ಹೋಗ್ತಾ ಇದೆಯಾ, ಅಲ್ಲೇನು ಕರೆಕ್ಷನ್ ಮಾಡಬೇಕು, ಏನು ಸರಿಪಡಿಸ್ಬೋದು, ಏನು ಇನ್ನೂ ಇಂಪ್ರೂವ್ ಮಾಡ್ಬೋದು, ಅದನ್ನು ನೋಡಿಕೊಂಡು ಮತ್ತೆ ಮುಂದುವರಿಸ್ಬೇಕಾಗತ್ತೆ. ಆ ರೀತಿಯಾಗಿ ಅದೊಂದು ನಿಮಗೆ ಸಲಹೆ ಕೂಡ ಇದೆ.
ಸೊ ಇದು ಸಿಂಹ ರಾಶಿ ಲಿಯೋಗೆ ಇರುವಂಥ ಒಂದು ಮೆಸೇಜ್. ಇದು ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಈ ಒಂದು ಸಿಚುಯೇಷನಲ್ಲಿ ಇದ್ದರೆ, ಏನಾದರೂ ಒಂದು ಶುರು ಮಾಡಬೇಕು ಅಂತ ಹೇಳಿ ಮನಸ್ಸಲ್ಲಿದ್ದು ಇದುವರೆಗೂ ಕಾಯ್ತಾ ಇದ್ದರೆ, ಈ ಮೆಸೇಜು ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಖಂಡಿತವಾಗ್ಲೂ ನೀವು ಮುಂದುವರಿಬೋದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಇದನ್ನು ಹೇಳ್ತಾ ನಾನು ಇದನ್ನು ಮುಗಿಸ್ತೇನೆ. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, Anu Vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕನ್ನಡ ಟ್ಯಾರೋ ರೀಡಿಂಗ್ನ ಪ್ರೋತ್ಸಾಹಿಸಿ. ನಮಸ್ಕಾರ.